Hi everyone, welcome to my channel. ಇದು ನಾನು ಶಿರ್ಡಿಗೆ ಹಾಕಿದ್ನಲ್ಲ ವ್ಲಾಗು, ಅದರದ್ದೇ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ, ಅಂದರೆ ಪಾರ್ಟ್ ಟು. ಸೊ ನಾವು ಶಿರ್ಡಿಯಲ್ಲಿ ಎಲ್ಲ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ಏಯ್ಟ್ ಓ ಕ್ಲಾಕ್ ಸೆವೆನ್ ತರ್ಟಿಗೂ ಟ್ರೈನ್ಗೆ ಹತ್ಬಿಟ್ಟು ಹತ್ತಿದ್ವಿ. ಸೊ ಮಂತ್ರಾಲಯಕ್ಕೆ ಹೋಗೋಕ್ಕೆ ಅಲ್ಲಿಂದ ನಾವು ಈವ್ನಿಂಗ್ ಏಯ್ಟ್ ತರ್ಟಿ ಆಗಿತ್ತು ರೀಚ್ ಆಗೋ ಅಷ್ಟರೊಳಗಡೆ. ಇದೇ ನೋಡ್ತಿದ್ದೀರಲ್ಲ ರ ಮಂತ್ರಾಲಯ ರೈಲ್ವೆ ಸ್ಟೇಷನ್ನು. ಸೊ ಇದು ಫ್ರಂಟಲ್ಲೇ ಆಟೋ ಸ್ಟ್ಯಾಂಡೆಲ್ಲ ಇರುತ್ತೆ. ಇದರಲ್ಲೂ ಕೂಡ ಅಷ್ಟೇ ಒಬ್ಬರಿಗೆ ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ರೈಲ್ವೆ ಸ್ಟೇಷನಿಂದ ದೇವಸ್ಥಾನಕ್ಕೆ ಸಿಕ್ಸ್ಟೀನ್ ಕಿಲೋಮೀಟರ್ಸ್ ಇರುತ್ತೆ. ಸೊ ಅಲ್ಲಿಂದ ಬಂದು ನಾವು ದೇವಸ್ಥಾನ ಹತ್ರನೇ ನಾವು ರೂಮ್ ಬುಕ್ ಮಾಡಿದ್ವಿ. ಸೊ ಇದು ರೂಮು, ಇದರಲ್ಲಿ ಬಂದು ತ್ರೀ ಬೆಡ್ಸ್ ಇರುತ್ತೆ. ಸೊ ನಾವು ಬಿಗ್ ಫ್ಯಾಮ್ಲಿ, ಅಂದರೆ ನಮ್ಮದು ದೊಡ್ಡದು ಫ್ಯಾಮ್ಲಿ. ಸೊ ನಮಗೆ ಈ ರೂಮು ಸಾಕಾಯಿತು. ಸೊ ಈ ರೂಮ್ಗೆ ನಾವು ಪೇ ಮಾಡಿದ್ದು three thousand five hundred something pay ಮಾಡಿದ್ವಿ ಒನ್ ನೈಟ್ಗೆ, ಮತ್ತು ನೆಕ್ಸ್ಟ್ ಡೇ ಮಧ್ಯಾಹ್ನದವರೆಗೂ ಇದಕ್ಕೆ ಪೇ ಮಾಡಿದ್ವಿ. ಸೊ ನಾವು ನೈಟ್ ರೀಚ್ ಆಗಿ ಮತ್ತು ಊಟಕ್ಕೆ ಹೋಗಿ ನಾವು ನೈಟ್ ಅಲ್ಲೇ ಸ್ಟೇ ಮಾಡ್ಕೊಂಡ್ವಿ, ಮಲ್ಕೊಂಡು. ಮತ್ತು ಮಾರ್ನಿಂಗು ನಾವು ಎದ್ದು ಟೆನ್ ಓ ಕ್ಲಾಕ್ಗೇನು ಓಪನ್ ಆಗುತ್ತೆ ಅಂತ ಹೇಳಿದ್ರು ದೇವಸ್ಥಾನ. ಸೊ ನಾವು ಅಷ್ಟರೊಳಗಡೆ ಎಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನದಲ್ಲೆಲ್ಲ ಫುಲ್ಲು ಅವತ್ತೆಲ್ಲ ಮಳೆನೇ ಬೀಳ್ತಿತ್ತು, ಹನಿ ಹನಿ ಥರ. ಆ್ಯಕ್ಚುಲಿ ಹಿಂದಿನ ದಿವಸದಿಂದನೂ ಮಳೆ ಇತ್ತು, ಅದು ಹನಿ ಹನಿನೇ ಬೀಳ್ತಾನೆ ಇತ್ತು. ಸೊ ನಾವು ದರ್ಶನಕ್ಕೆ ಹೋಗೋಕೆ ಕೂಡ ಅಷ್ಟೇ, ನಾವು ಆ್ಯಕ್ಚುಲಿ ರಿಟರ್ನ್ ಆಗೋವರೆಗೂ ನಾವು ಮಳೆ ಬೀಳ್ತಾನೆ ಇತ್ತು. ಆ ಕಡೆ ಎಲ್ಲ ತುಂಬ ಮಳೆ ಇತ್ತು, ಆದರೂ ಅಷ್ಟೇ ಅಷ್ಟೊಂದೇನು ಇದ್ದಿಲ್ಲ, ಹನಿ ಹನಿ ಬೀಳ್ತಾಯಿತ್ತು. ಸೊ ಅದರಲ್ಲೇ ನಾವು ದೇವ್ರ ದರ್ಶನಕ್ಕೆ ಹೋದ್ವಿ. ನಮಗೆಲ್ಲ ಡಬಲ್ ಡಬಲ್ ಟೈಮ್ ದೇವ್ರ ದರ್ಶನ ಆಯಿತು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಒಳಗಡೆ ಫೋನ್ ಅಲೋ ಇದ್ದಿಲ್ಲ, ಅದಕ್ಕೆ ಔಟ್ಸೈಡ್ ಮಾತ್ರ ನಿಮಗೆ ತೋರಿಸ್ತಾ ಇದ್ದೀನಿ ಎಲ್ಲನೂ ಹೇಗಿದೆ ಅಂತ ನೋಡಿ. ದರ್ಶನ ಮುಗಿಸ್ಕೊಂಡು ಹಾಗೆ ನಾವು ಅಲ್ಲಿ ಅಕ್ಷತೆ ಕಾಳು ಕೊಡ್ತಾಯಿದ್ರು, ದೇವ್ರದ್ದೇನೆ ಅಕ್ಷತೆ ಕಾಳು ತೊಗೊಂಡ್ವಿ. ಮತ್ತು ಪ್ರಸಾದ ಆಚೆಗಡೆನೇ ಕೊಡ್ತಾರೆ, ಅದನ್ನು ತೊಗೊಂಡು ಅಲ್ಲೇ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಫೋಟೋಸ್ ಎಲ್ಲ ಹಿಡ್ಕೊಂಡು, ಮತ್ತು ಅಲ್ಲಿ ರಾಘವೇಂದ್ರ ಸ್ವಾಮಿದು ಮೆರವಣಿಗೆ, ಅಂದರೆ ಸಿಂಪಲಾಗಿ ಮೆರವಣಿಗೆ ಕೂಡ ಮಾಡಿದ್ರು, ಅದನ್ನು ನೋಡಿಕೊಂಡು ಅಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ.
ಅಲ್ಲಿ ದರ್ಶನ ಮುಗಿಸ್ಕೊಂಡು ಎಲ್ಲ ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಮತ್ತು ಇವಾಗ ನಾವು ದೇವ್ರ ಪ್ರಸಾದಕ್ಕೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಬಂದು timings eleven o'clock to two ಓ ಕ್ಲಾಕ್ವರೆಗೂ ಇರುತ್ತೆ. ಮಾರ್ನಿಂಗ್ ಲೆವೆನ್ ಓ ಕ್ಲಾಕಿಂದ ಮಧ್ಯಾಹ್ನ ಟೂ ಓ ಟೂ ಓ ಕ್ಲಾಕ್ವರೆಗೂ ಪ್ರಸಾದ ಹಾಕ್ತಾರೆ ಅಂತ ಹೇಳಿದ್ರು. ಸೊ ಅದಕ್ಕೆ ಎಲ್ಲರೂ ಪ್ರಸಾದ ಮಾಡೋಣ ಅಂತ ಹೋದ್ವಿ. ಸೊ ನಾವಿಲ್ಲೂ ಬಂದು ಪ್ರಸಾದ ಎಲ್ಲ ಮುಗಿಸ್ಕೊಂಡ್ವಿ. ಸೊ ನಿಮಗೂ ಪ್ರಸಾದ ಹಾಲ್ ಎಷ್ಟು ದೊಡ್ಡದಾಗಿರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರಸಾದ ಮಾಡೋದನ್ನು ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ. ಸೊ ಹಾಲ್ನ ನಾನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
ಸೊ ನೆಕ್ಸ್ಟ್ ನಾವು ಪ್ರಸಾದ ಎಲ್ಲ ಮಾಡಿಕೊಂಡು ಇಲ್ಲಿ ಪಕ್ಕದಲ್ಲಿ ನದಿ ಇದೆ ಅಂತ ಹೇಳಿಬಿಟ್ಟು ಅಲ್ಲಿ ಹೋಗ್ತಾಯಿದ್ವಿ ನಮ್ಮ ಫ್ಯಾಮ್ಲಿ ಸಮೇತ. Because ಅಲ್ಲಿ ನದಿ ಹತ್ರ ಸ್ನಾನ ಮಾಡಬೇಕು ಅಂದ್ಕೊಂಡಿದ್ವಿ ಎಲ್ಲರೂ. ಬಟ್ ಆದರೆ ಮಳೆ ಬರ್ತಿತ್ತಲ್ಲ, ಸೊ ಅದಕ್ಕೋಸ್ಕರ ನಾವು ಸ್ನಾನ ಏನೂ ಮಾಡಿಲ್ಲ. ಮತ್ತು ಚಿಕ್ಕ ಮಕ್ಕಳೆಲ್ಲ ಇತ್ತಲ್ಲ, ಸೊ ಅದಕ್ಕೋಸ್ಕರನೇ ನಾವು ಯಾರೂ ಸ್ನಾನ ಮಾಡೋಕ್ಕೆ ಹೋಗಿಲ್ಲ. ಅದಕ್ಕೆ ನಾವು ಅಲ್ಲಿ ನದಿ ಯಾವ ಥರ ಇದೆ ಅಂತ ಹೇಳಿಬಿಟ್ಟು ನೋಡ್ಕೊಂಬರೋಣ ಅಂತ ಎಲ್ಲರೂ ಹೋಗ್ತಾ ಇದ್ದೀವಿ ಫ್ಯಾಮಿಲಿ ಸಮೇತ. ಆ್ಯಂಡ್ ಇಲ್ಲಿ ವಾತಾವರಣ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಪೀಸ್ಫುಲ್ ಆಗಿರುತ್ತೆ. ಸೊ ಇಲ್ಲಿ ಯಾರೆಲ್ಲ ವಿಸಿಟ್ ಆಗಿಲ್ವೋ ಬಂದು ಒಂದು ಸತಿ ವಿಸಿಟ್ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಆ್ಯಂಡ್ ಇಲ್ಲಿ ತುಂಬ ಪ್ಲೇಸಸ್ ಕೂಡ ಇದೆ ವಿಸಿಟ್ ಮಾಡೋಕ್ಕೆ, ತುಂಬ ಚೆನ್ನಾಗಿದೆ ಇಲ್ಲಿ ಪ್ಲೇಸಸ್ ಎಲ್ಲನೂ ನೋಡೋಕ್ಕೂ ಕೂಡ ಸಹ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಿಮಗೆ ಇನ್ನೊಂದು ಹೇಳಬೇಕು, ನನ್ನ ತಮ್ಮ ಹೇಗೆಲ್ಲ ಮಾತಾಡ್ದ ಅಂತ ನೋಡಿ ನೀವೇ ನಗ್ದು ನಗ್ದು ಬೀಳ್ತೀರ ಹಂಡ್ರೆಡ್ ಪರ್ಸೆಂಟ್. ಅವನು ತುಂಬಾ ಕಾಮಿಡಿ ಮಾಡ್ತಾನೆ, ಹಾಗೆ ನೋಡಿ. ಕುದುರೆ ಹೋಗಿ ಕತ್ತೆ ಆಯಿತು ಲಾಸ್ಟಿಗೆ, ಪಾಪ. ಮಿಸ್ ಮಾಡಬೇಡಿ, ಎಂಡ್ವರೆಗೂ ನೋಡಿ. ಹಾಂ, ಸ್ಟಾರ್ಟ್ ಆಯ್ತು ನೋಡಿ ಈಗ.
Chill bro. ಹಿಂಗೆ straight straight I mean left ಮಾಡ್ತಾ ಇದ್ದೀನಿ. ಅಲ್ಲಲ್ಲಿ ಝೂಮ್ ಹಾಕೋದು, ಅಲ್ಲಲ್ಲಿ ಕಟ್ ಮಾಡೋದು. ಅಂಗಡಿಗಳು ಹಿಡಿಬೇಕು ಮೋ. ಯೂಟ್ಯೂಬರ್ಗಳೆಲ್ಲ ಏನು ಮಾಡ್ತಾರೆ?
ತಿನ್ನೋದೇ ಜಾಸ್ತಿ ನೋಡ್ತಾರೆ ಯೂಟ್ಯೂಬ್
ತೆಂಗಿನಕಾಯಿ ನೂರು ರೂಪಾಯಿ.
Kitchen kitchen hotel. Flower ಬೇಕಾ? ಇಪ್ಪತ್ತು ರೂಪಾಯಿ. ಬರಲ್ಲ ಬರಲ್ಲ. ನದಿ ಬಂತು. ಮಾಮ್ ಅಲ್ಲಲ್ಲಲ್ಲ ಒಂದೊಂದು ಮನೆ ಒಂದೊಂದು ಅಂಗಡಿಗೆ ಝೂಮ್ ಆಗ್ತೀವಿ.
ಇದು ನಮ್ಮ ಅತ್ತೆ, ಇದು ನಮ್ಮ ದೊಡ್ಡಮ್ಮ.
ವ್ಯಾನಿಟಿ ಬ್ಯಾಗ್ ಬೇಕಾ? ಒಂದು ಒಂದು ರೂಪಾಯಿ. ಸೋಪುಗಳು ಎರಡು ರೂಪಾಯಿ. ಸೋಪುಗಳು ನೋಡಿ ಎಷ್ಟೆಷ್ಟು ಸಿಕ್ಕವ್ರೆ ಅಂಗಡಿಯಲ್ಲಿ. ರೆಕ್ಕೆ ನೋಡಿ, ಕೆರೆ ಕೆರೆ ಕೆರೆ, I mean ನದಿ ನದಿ ಕಾಣಿಸ್ತಿದೆ ಫ್ರೆಂಡ್. ಎಪ್ಪಣ ಯಾರೋ ಬರ್ತಾವನ ಅಡ್ಡ. ನೋಡಿ ನೋಡಿ ಫ್ರೆಂಡ್ಸ್, ನೋಡಿ ನದಿ ಬಂತು.
ಆಂಧ್ರ ವೈಟ್ ಕರ್ನಾಟಕ.
ಆಂಧ್ರ ಹೋಗಿ ಕರ್ನಾಟಕ ಬಂದಿದೆ. ನದಿಯಲ್ಲಿ ಝೂಮ್ ಆಗ್ತಾ ಇದ್ದೀನಿ, ಮೀನುಗಳು ಕಾಣಿಸುತ್ತಾ ಅಂತ ನೋಡಕ್ಕೆ. ಮೀನುಗಳು ಕಾಣಿಸುತ್ತಾ? ಕಾಣಿಸಲ್ಲ, ಯಾಕಂದ್ರೆ ಚಿಕ್ಕ ನದಿ, ಇಲ್ಲೆಲ್ಲ ಮೀನುಗಳಿರಲ್ಲ. ನೋಡಿ ನಮ್ ಕೆರೆ ನೋಡಿ ಹೇಗಿದೆ. ಓ ದೇವ್ರು ದೇವ್ರು ದೇವ್ರು, ಇದೇ ನಮ್ಮ ಮಂತ್ರಾಲಯ.
ನಮಸ್ಕಾರ ದೇವರು.
ನೋಡಿ ಕುದುರೆ ಕತ್ತೆಗಳು ಸಾಕಷ್ಟು ನಿಂತಿವೆ. ನಾನು ಒಂದು ರೈಡ್ ಹೋಗೋಣ ಅನ್ಕೊಂಡೆ, ಅರೆ ನಮ್ಮ ಬೇಡ ಅಂದ್ಬಿಟ್ರು. ಟ್ರಂಪೆಟ್ ನೋಡಿ ಹೆಂಗಿದೆ ಇದು. ನದಿ ನೋಡಿ ಅಲ್ಲಿ ಕಾಣಿಸ್ತಿದೆ. ಹಾ ಬೇಡ ಬಿಡಿ. ನೀವು ಯಾರೋ ಕತ್ತೆ ಮೇಲೆ ಕರ್ಕೊಂಡು ಹೋಗ್ತಾ ಇದ್ದಾನೆ ಹುಡುಗ, ಚಿಕ್ಕ ಹುಡುಗ. ಹೆಂಗ್ ಕರ್ಕೊಂಡು ಹೋಗ್ತಾ ಇದ್ದಾನೆ ನೋಡಿ.
ಹೆಂಗ್ ಆಡ್ತಾವ್ರಿ ನೋಡ್ರಿ ದೇವ್ರು.
ದೇವ್ರು ನೋಡಿ, ಕೆರೆ ಬಂದಿದೆ. ಎಲ್ಲ ಹುಡುಗರು ಮಕ್ಕಳೆಲ್ಲ ಆಟ ಆಡ್ತಾವ್ರೆ. ನಾವು ಹೋಗಿ ಆಟ ಆಡೋ ಸಮಯ. ಎಲ್ಲ ಆಟ ಆಡ್ತಾವ್ರ ನೋಡಿ, ಕಾಣಿಸ್ತಿದ್ಯಾ? ಏನ ಹತ್ರ ಹೋಗಿ ತೋರಿಸ್ತೀನಿ ಬರ್ರಿ.
ನಡ್ಕೊಂಡು.
ಮತ್ತೆ ಆಟ ಆಡೋಣ. ನೋಡಿ ನೋಡಿ ಫ್ರೆಂಡ್ಸ್, ಹೆಂಗವ್ರೆ ಎಲ್ಲ ಮಲ್ರು ಮಲ್ರು ಕುಳ್ರು ಎಲ್ಲ ಹೆಂಗಾಡ್ತಾವ್ರ ನೋಡಿ. ಅಪ್ಪ ನೋಡಿ ಹೆಂಗ ತಿರ್ಗಿಸ್ತಾವನೆ ಅವ್ರ ಪಾಪ. ನೋಡಿ ಎಂಜಾಯ್. ನದಿ ಬಂತು ಫ್ರೆಂಡ್ಸ್, ನೋಡಿ ಸೂಪರ್ ಆಗಿದೆ. ನೋಡಿ ಹೆಂಗಿದೆ ನದಿ. ದೇವ್ರೇ ಗಲೀಜೆಲ್ಲ ಹಾಕಿದ್ದಾರೆ ಇಲ್ಲಿ. ಹೆಂಗ್ ಸ್ನಾನ ಮಾಡ್ತಾವ್ರೋ ಇವ್ರು ಗೊತ್ತಿಲ್ಲ. ಆ ಇವ್ರು ನಮ್ಮ ವಿನಯಣ್ಣ ಅಂತವ್ರು. ಹೆಂಗಾಡ್ತಾವ್ರ ನಮ್ಮ ಚಿಕ್ಕೋರು, ಚಿಕ್ಕೋರು ಹೆಂಗಾಡ್ತಾವ್ರೆ.
ಏ ಹಾಳ ಐತೆ. ಏಕೆ ಹಾಳ ಐತೆ, ತುಂಬಾ ಹಾಳ ಐತೆ ನನ್ನ.
ಅಲ್ಲೋಡ್ ಮಾಮ ಅವರು ಅಲ್ಲ ಆಯ್ತಾ, ಎಲ್ಲಾರು ಬೋಟಲ್ಲಿ ಕೂತವ್ರೆ.
ಏ ಹಾಳ ಐತೆ. ವಿಡಿಯೋ ಕೂತಾರ.
ಇಲ್ಲ ಮೇಡಮ್.
ಯಾಕೋ ಬರ್ತೀಯಾ?
ಹಾ ತಿನ್ಸೋಣ.
ಕಣ್ ಗಿರ್ರ ಅಂತ ಇದೆ ಅಕ್ಕ. ಹೌದು ನಿಜ.
ಆ್ಯಂಡ್ ಇವಾಗ ನದಿ ಹತ್ರ ಎಲ್ಲ ಎಂಜಾಯ್ ಮಾಡಿದಾಯಿತು. ಸೊ ನಾವಿವಾಗ ಮಂತ್ರಾಲಯದಿಂದ ರಾಯರು ವಾಸಿಸಿರುವ ಮನೆಗೆ ಮತ್ತು ಆಂಜನೇಯ ಟೆಂಪಲ್ಲು, ಲಕ್ಷ್ಮೀ ಟೆಂಪಲ್ಲು, ಆ ಥರ ಒಂದು ಐದು ದೇವಸ್ಥಾನ ತೋರಿಸ್ತಾರೆ ಅಂತ ಹೇಳಿದ್ರು. ಸೊ ಇಲ್ಲಿಂದನೇ ಮಂತ್ರಾಲಯ ಅಂದರೆ ಟೆಂಪಲಿಂದ ರೈಲ್ವೆ ಸ್ಟೇಷನ್ಗೆ ಹೋಗೋ ದಾರಿಯಲ್ಲೇ ಅವೆಲ್ಲ ಇರೋದು ದೇವಸ್ಥಾನಗಳು. ಸೊ ಹಾಗೆಯೇ ನಮಗೆ ತೋರಿಸ್ಕೊಂಡು ಹೋಗ್ತಾರಂತ ಹೇಳಿದ್ರು. ನಾವು ಆಟೋದಲ್ಲಿ ಹೋದ್ವಿ. ಸೊ ಇಲ್ಲಿಂದ ರೈಲ್ವೆ ಸ್ಟೇಷನ್ಗೆ ನಾವು ನಮ್ಮ ಫ್ಯಾಮಿಲಿ ಎಲ್ಲರಿಗೂ ಸೇರಿ ತೌಸಂಡ್ ಫೈವ್ ಹಂಡ್ರೆಡ್ ಇಸ್ಕೊಂಡ್ರು ಅವರು. ಸೊ ಅದನ್ನೆಲ್ಲ ನೋಡಿಕೊಂಡು ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ. ಸೊ ಆ ವ್ಲಾಗ್ನ ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ಅದನ್ನು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ. ಇದೇ ಥರ ಹೊಸ ಹೊಸ ವೀಡಿಯೋಸ್ನೆಲ್ಲ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನನಗೆ ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ರೋ ಎಲ್ಲರಿಗೂ thank you so much. ಆದಷ್ಟು ಬೇಗ ಆ ವೀಡಿಯೋಸ್ ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. And thank you all.